ವೃಷಭ ರಾಶಿಯವರಿಗೆ ಲಗ್ನದಲ್ಲೇ ಗುರು ಇರ್ತಾನೆ, ಅಂದರೆ ಅವರ ರಾಶಿನಲ್ಲೇ ಗುರು ಇರ್ತಾನೆ. ಅಂದರೆ ಒಂದು ರೀತಿ ಒಳ್ಳೇದು ಆಗುತ್ತೆ. ಒಂದು ವಾಕ್ಯ ಇದೆ, ಜನ್ಮ ಗುರು ನಳೋ ದುಃಖಂ ಅಂತ. ಅಂದರೆ ನಿಮ್ಮ ಒಳಿತು ಹೆಚ್ಚಾಗಿ ದುಃಖ ಆಗ್ಬೋದು, ಅಮೃತನೂ ವಿಷ ಸಮಾನ ಅಂತ ನಾವು ಹೇಳ್ತೀವಿ. ಹಾಗೆ ಅತಿಯಾದರೆ ಮಾತ್ರ. ಹಾಗೆ ಆದರೆ ಶನೇಶ್ವರ ಮಾರ್ಚಿ 31ಕ್ಕೆ ಸರಿಯಾಗಿ ಅವನು ಮೀನರಾಶಿಗೆ ಬಂದ್ಬಿಡ್ತಾನೆ. ಮಾರ್ಚ್ ಎಂಡಲ್ಲಿ, ಯುಗಾದಿಗೆ ಮುಂಚೆ ಬರ್ತಾರೆ. ಹಾಗೆ ಬಂದಾಗ ಏನಾಗುತ್ತೆ, ಲಾಭ ಶನಿ ಆಗ್ಬಿಡುತ್ತೆ. ಇಲ್ಲಿ ಗುರು ಸ್ವಲ್ಪ ವ್ಯತ್ಯಾಸ ಆದರೂ ಶನಿಯಿಂದ ಉತ್ತಮ ಬಲ ಸಿಗುತ್ತೆ ಅವ್ರಿಗೆ. ಅದ್ರ ಜೊತೆಗೆ ರಾಹು ಇರೋದ್ರಿಂದ ಎರಡೂ ಗ್ರಹಗಳ ಒಂದು ಶುಭ ಫಲಗಳು ಇವರಿಗೆ ನೇರವಾಗಿ ದೊರಕೋಕೆ ಶುರುವಾಗ್ಬಿಡುತ್ತೆ. ಹಾಗೆ ವೃತ್ತಿಗೆ ಸಂಬಂಧಪಟ್ಟ ಪರ್ಟಿಕ್ಯುಲರ್ ಆಗಿ ಉತ್ತಮ ಫಲಿತಾಂಶ, ಪ್ರಮೋಷನ್ಗಾಗಿ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು ಅಥವಾ ಇನ್ನೂ ಹೈಯರ್ ರೇಂಜ್ ಹೋಗಬೇಕು ಅಂತಿರೋರಿಗೆ ತುಂಬ ಒಳ್ಳೇದಾಗುತ್ತೆ. ಗುರುಗ್ರಹದ ಅನುಕೂಲದಿಂದ ಹೊಸ ವೃತ್ತಿ ಸಿಗುತ್ತೆ. ಅಂದರೆ ಯಾರೋ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಹೊಸ ವೃತ್ತಿಗೆ, ಅದು ಸಿಗುತ್ತೆ. ಉತ್ತಮ ಯಶಸ್ಸು ಸಿಗುತ್ತೆ ವೃತ್ತಿಯಲ್ಲಿ, ಸಮೃದ್ಧಿನೂ ಸಿಗುತ್ತೆ. ಅಂದರೆ ಸಮೃದ್ಧಿ ಅಂದರೆ ಹಣಕಾಸಿನ ಸಮೃದ್ಧಿ, ಕುಟುಂಬ ನೆಮ್ಮದಿ, ಇವೆಲ್ಲ ಒದಗ್ತಾ ಬರುತ್ತೆ.
ಹಣಕಾಸು ಸಂಬಂಧಪಟ್ಟ
ಈ ಶನಿ ಹಿಮ್ಮುಖ ಚಲನೆ ಶುರುವಾಗುತ್ತೆ ಜುಲೈ 13ಕ್ಕೆ. ಆಗ ನಿಮ್ಮ ಒಂದು ಸಮೃದ್ಧಿ ಸಾಧ್ಯ ಆಗದೆ ಇರ್ಬೋದು. ಅದರಿಂದ ನಾನೊಂದು ಸೂಚ್ಯವಾಗಿ ಏನು ಹೇಳ್ತೀನಿ ಅಂದರೆ, ನಿಮ್ಮ ಎಲ್ಲ ಈ ಒಳಿತಿನ ಪ್ರಯತ್ನಗಳನ್ನ ಜುಲೈ 13ಕ್ಕೆ ಮುಂಚೆ ಮಾಡಿದ್ರೆ ಅದರಲ್ಲಿ ಹೆಚ್ಚು ಫಲ ಕಾಣ್ತೀರ. ಜುಲೈ ನಂತರ ನವೆಂಬರ್ವರೆಗೆ ಹಿಮ್ಮುಖ ಚಲನೆ ಇರೋದ್ರಿಂದ ಆವಾಗ ಫಲಿತಾಂಶಗಳು ಸ್ವಲ್ಪ ಕಡಿಮೆ ಇರುತ್ತೆ. ಆದರೆ ಏನಿರುತ್ತೆ ಜುಲೈ 13ರಲ್ಲಿ ಆ ಸ್ಟೇಟಸ್ ಕೋ ಅಥವಾ ಅದೇ ಒಂದು ಪರಿಸ್ಥಿತಿ ಮುಂದುವರಿಯುತ್ತೆ. ನಿಮ್ಮ ಹಿತಶತ್ರುಗಳೇ ನಿಮ್ಮ ಮಿತ್ರಗಳಾಗುವ ಸಾಧ್ಯತೆಗಳಿವೆ. ಯಾರು ನಿಮ್ಮನ್ನ ವಿರುದ್ಧ ಮಾಡ್ತಿರ್ತಾರೋ ಅವರೇ ನಿಮ್ಮ ಸ್ನೇಹಿತರಾಗುವ ಸಾಧ್ಯತೆಗಳಿವೆ. ನಿಮಗೆ ಒಂಥರ ಮಲ್ಟಿ ಟ್ಯಾಲೆಂಟ್ ಒದಗುವ ಸಾಧ್ಯತೆ ಕೆಲವ್ರಿಗಿರುತ್ತೆ. ಅಂದ್ರೆ ಎಲ್ಲ ರಂಗಗಳಲ್ಲೂ ನಿಮ್ಮ ಛಾಪನ್ನ ಮೂಡಿಸಬಹುದು.
ಮೂಡಿಸ್ಬೋದು.
ಇಂಥ ಒಂದು ಅನುಕೂಲತೆಗಳು ಕೂಡ ಅದರಲ್ಲಿ ಇರುತ್ತೆ. ಹಾಗೆ ಈ ವೃಷಭ ರಾಶಿಯಲ್ಲಿ ಗುರು ಇರೋದ್ರಿಂದ ನಿಮಗೆ ಒಂದು ಅಧಿಕಾರಯುತವಾದ ಅವಕಾಶಗಳು ಕೂಡ ದೊರೆಯುತ್ತೆ. ಇವಿಷ್ಟು ಈ ವೃಷಭ ರಾಶಿಯವರಿಗೆ 2020ರಲ್ಲಿ ದೊರೆಯತಕ್ಕಂಥ ಒಂದು ಜ್ಯೋತಿಷ್ಯ ಫಲ.
2025ರಲ್ಲಿ ಸಿಗುವಂಥ ಒಂದಷ್ಟು ಫಲಗಳು.
ಜ್ಯೋತಿಷ್ಯ ಫಲ.
ಇವಾಗ ಅಂದರೆ ವೃಷಭ ರಾಶಿಯವರು ಏನೇ ಒಳ್ಳೆ ಕೆಲಸ ಮಾಡೋದಿದ್ರು ಜುಲೈ ಒಳಗಡೆ ಮಾಡಿಕೊಂಡ್ರೆ ಅವ್ರಿಗೆ ಮಾಡಿದ್ದೆಲ್ಲ ಒಳ್ಳೇದಾಗ್ತಾ ಹೋಗುತ್ತೆ, ಯಶಸ್ಸು ಸಿಗ್ತಾ ಹೋಗುತ್ತೆ.
ಹೌದು, ಏನಂದ್ರೆ ನಿಮಗೆ ಉದಾಹರಣೆಗೆ ನೀವು ಸಂಬಳ ಬಂದಾಗ ಏನಾದ್ರು ಖರ್ಚು ಮಾಡಕ್ಕೆ ನಿಮ್ಮ ಕೈಲಿ ಪಾಕೆಟಲ್ಲಿ ಹಾಕಿ ದುಡ್ಡಿರುತ್ತೋ ಹಾಗೆ ಒಳಿತಿನ ಕಾಲದಲ್ಲಿ ನೀವು ಮಾಡ್ಕೊಂಡಾಗ ಹೆಚ್ಚು ಒಳಿತಾಗುತ್ತೆ. ಇಲ್ಲದೆ ಇದ್ರೆ ಜುಲೈ ನಂತರ ಮಾಡಿದ್ರೆ ನವೆಂಬರ್ವರೆಗೆ ಅದಕ್ಕಾಗಿ ಹೆಚ್ಚು ಪರಿಶ್ರಮ ಪಡಬೇಕಾಗುತ್ತೆ.
ಮಾಡಬೇಕಾಗತ್ತೆ.
ವೃಷಭ ರಾಶಿಯವರಿಗೆ ಅವರು ಸ್ವಲ್ಪ ಗುರು ಅಂದ್ರೆ ಮನದೇವರು ಅಥವಾ ಗುರು ಹಿರಿಯರು ದರ್ಶನ ಮಾಡೋದು, ಯಾವುದೇ ಗುರುಗಳನ್ನು ಸಂಪರ್ಕ ಮಾಡೋದು, ಶನೇಶ್ವರನ ಸ್ವಲ್ಪ ಆರಾಧನೆ ಮಾಡೋದು, ಮತ್ತು ಗಣಪತಿ ಆರಾಧನೆ ಮಾಡೋದು ಅವ್ರಿಗೆ ಹೆಚ್ಚು ಅನುಕೂಲ ಕೊಡ್ತಾ ಬರುತ್ತೆ.